ಏನ ಹೇಳುವೆನು, ಏನ ಹೇಳುವೆನು ಈ ಪರಿಯಲಿ, ಅಜ್ಞಾನಿಗಳು ಹಲಬರಿಗೆ ಸೆಲೆ ಸುಜ್ಞಾನ ಮಾರ್ಗವ ತೋರಿ. ಅಜ್ಞಾನಿಗಳು ಹಲಬರಿಗೆ ಸಲೆ ಸುಜ್ಞಾನ ಮಾರ್ಗವ ತೋರಿ, ಸದ್ಯೋನುಕ್ತರೆನಿಸುತ್ತಲಿ ತಾನೇ ತನ್ನಯ ಕರುಣದಿಂದಲೀ. ಮಾನವರ ಮನದಂಧಕಾರಕ್ಕೆ, ಮಾನವರ ಮನದಂಧಕಾರಕ್ಕೆ ಭಾನುವಾದನು, ಭಾನುವಾದನು ಗುರುಗುಹೇಶ್ವರ ಲಿಂಗಲೀಲೆಯಲಿ, ಗುರುಗುಹೇಶ್ವರ ಪ್ರಭುಲಿಂಗಲೀಲೆಯಲಿ, ಪ್ರಭುಲಿಂಗಲೀಲೆಯಲಿ.
ಎಲ್ಲ ಆತ್ಮೀಯ ಕನ್ನಡ ಬಾಂಧವರಿಗೂ ಶರಣು ಶರಣಾರ್ಥಿ. ಚಾಮರಸ ಕವಿಗಳ ಮೇರುಕೃತಿ ಪ್ರಭುಲಿಂಗಲೀಲೆಯ ಇಪ್ಪತ್ತನೆಯ ಗತಿ ಮುನಿಗಳಿಗೆ ಬೋಧಿಸಿದುದು ಇದರ ಎರಡನೆಯ ಆವೃತ್ತಿಯಲ್ಲಿ ಹಲವು ಅಜ್ಞಾನಿಗಳಿಗೆ ಅರಿವಾಗಿ ಗುರುವಾಗಿ ಸುಜ್ಞಾನ ಮಾರ್ಗವ ತೋರಿ ಸದ್ಯೋನ್ಮುಕ್ತರೆನಿಸುತ್ತಲೇ ತಮ್ಮ ಕರುಣಾಗುಣದಿಂದ ತೇಜೋಪುಂಜವೇ ತಾವಾಗಿ ಗುರುಗುಹೇಶ್ವರರು ಸೂರ್ಯಪ್ರಭೆಯ ಸಾಕ್ಷಾತ್ಕಾರಗೊಳಿಸಿಕೊಂಡರು. ಮಾನವರ ಮನದ ಅಂಧಕಾರಕ್ಕೆ ತಾವೇ ಭಾನುವಾದರು ಎಂಬುದು ಈ ಕಾವ್ಯದ ತಾತ್ಪರ್ಯವಾಗಿದೆ.
ಬರುತ ಬರುತೀ ಪರಿಯಲಿ ಉತ್ತರ ಧರಣಿ ತಳದಲ್ಲಿ ಋಷಿಗಳಾಶ್ರಮ ವಿರಚಿಸುವ ತನಿರಸದ ಪರಿಪಾಕದ ಫಲಾವಳಿಯ. ಬರುತ ಬರುತೀ ಪರಿಯಲಿ ಉತ್ತರ ಧರಣಿ ತಳದಲ್ಲಿ ಋಷಿಗಳಾಶ್ರಮ ವಿರಚಿಸುವ ತನಿರಸದ ಪರಿಪಾಕದ ಫಲಾವಳಿಯ ತರುಲತಾಳಿಯ ತಿಳಿಗೊಳಂಗಳ ವರನಿನಾದದ ವಿಹಗ ವಿತತಿಯ ನೆರವಿಗಳಲೊಪ್ಪುವ ಮಹಾಕಾನನವ ಪ್ರಭು ಕಂಡನು, ಮಹಾಕಾನನವ ಕಂಡನು ಪ್ರಭುದೇವನು.
ಸಹಸ್ರ ಸೂರ್ಯ ತೇಜರಾದ ಮಹಾಮಹಿಮ ಅಲ್ಲಮರು ಉತ್ತರ ಭೂಭಾಗದ ಕಡೆಗೆ ತಮ್ಮ ಪಾದಯಾತ್ರೆ ಬೆಳೆಸುವಾಗ ಧರಣಿ ತಳದಲ್ಲಿ ಋಷಿಗಳಾಶ್ರಮವೊಂದನ್ನು ಕಂಡರು. ಋಷಿಗಳಾಶ್ರಮ ಅಂದಮೇಲೆ ಕೇಳಬೇಕೇ, ಅಲ್ಲಿ ಯಥೇಚ್ಛವಾಗಿ ಪಕ್ವವಾದ ರಸಭರಿತ ಹಣ್ಣುಗಳ ಮಹಾಪೂರ, ಸುಂದರ ಮರಗಿಡ ಬಳ್ಳಿ, ತಿಳಿ ನೀರಿನ ಕೊಳ, ಇಂಪಾದ ನಿನಾದ, ಕಲರವದ ಪಕ್ಷಿ ಸಮೂಹದಿಂದ ಸುಶೋಭಿತವಾದ ರಮ್ಯಾತಿರಮ್ಯ ಕಾಡನ್ನ ಅಲ್ಲಮ ಪ್ರಭುಗಳು ಕಾಣ್ತಾರೆ.
ತೃಷೆಯ ಕಳೆವರು ಬನ್ನಿ, ಹೊಟ್ಟೆಯ ಹಸಿವನಳಿವರು ಬನ್ನಿ. ತೃಷೆಯ ಕಳೆವರು ಬನ್ನಿ, ಹೊಟ್ಟೆಯ ಹಸಿವನಳಿವರು ಬನ್ನಿ. ಬಟ್ಟೆಯ ಬಿಸಿಲಿನಲ್ಲಿ ಧೂಪಿಸಿದ ಪಥಿಕರು ಬನ್ನಿ ಎಂದೆನುತಾ, ಬಟ್ಟೆಯ ಬಿಸಿಲಿನಲ್ಲಿ ಧೂಪಿಸಿದ ಪಥಿಕರನು ಬನ್ನಿ ಎಂದೆನುತ, ಹೊಸತೆನಿಪ ತನಿವಣ್ಣ ತರುಗಳ ಪಸರಿಸಿದ ಕೊಂಬಿನಲಿ ಕುಳ್ಳಿತು ಉಸುರಿ ಕೊಡುವಂತು ಉಲಿದುವು ಅಲ್ಲಿಯ ಶುಕಪಿಕಾಳಿಗಳು. ಉಸುರಿ ಕೊಡುವಂತು ಉಲಿದುವು ಅಲ್ಲಿಯ ಶುಕಪಿಕಾಳಿಗಳು.
ಅಂತಹ ಸುಂದರವಾದ ಅರಣ್ಯದೊಳಗೆ ಸಾಧು ಸಂತರು ಕಾಲಕಾಲಕ್ಕೆ ತಮ್ಮ ನಿತ್ಯ ಕರ್ಮ ಹಾಗೂ ವಿಧಿವಿಧಾನಗಳನ್ನು ಮುಗಿಸಿ ಹಸಿವೆಂಬ ಬೆಂಕಿ ಜ್ವಾಲೆಯ ಆಹುತಿಯನ್ನರಸಿ ಬಂದಾಗ ಭಿಕ್ಷುಕ ಮುನಿಗಳನ್ನು ಕಂಡು ಸ್ವಾಗತಿಸುತ್ತಾ, ತೃಷೆ ಬಾಯಾರಿಕೆ ನಿವಾರಿಸ ಬಯಸುವವರು ನೀರುಂಟು ಇತ್ತ ಬನ್ನಿ, ಸುಡುವ ಬಿಸಿಲಲ್ಲಿ ಧೂಳಿಡಿದು ಆಯಾಸಗೊಂಡಿರುವವರೇ ನೆರಳುಂಟು ಬನ್ನಿ, ಹಸಿದ ಹೊಟ್ಟೆಗೆ ರಸಭರಿತ ಹಣ್ಣುಗಳುಂಟು ಬನ್ನಿ ಬನ್ನಿ ಎಂದುಲಿವ ಇಂಪಾದ ಗಿಳಿ ಕೋಗಿಲೆ ಮುಂತಾದ ಪಕ್ಷಿ ಸಮೂಹಗಳ ಮಾಧುರ್ಯವಿತ್ತು. ಅದನ್ನು ಕಂಡ ಅಲ್ಲಮರು ಮೂಕ ವಿಸ್ಮಿತರಾದರು.
ನಡೆವ ವೃದ್ಧ ಮುನೀಂದ್ರರಿಗೆ ಕೈ ಕೊಡುವ ಕಪಿಗಳು, ನಡೆವ ವೃದ್ಧ ಮುನೀಂದ್ರರಿಗೆ ಕೈ ಕೊಡುವ ಕಪಿಗಳು, ಕಾಲಕರ್ಮವ ನಡೆಸಲೆಂದು ನದಿ ತಟಾಕದ ಬಿಸಿಯ ಬಿಸಿಲೊಳಗೆ ಬಿಡದೆ ಬಿದ್ದಿಹವರಿಗೆ, ಬಿಡದೆ ಬಿದ್ದಿಹವರಿಗೆ ಪಚ್ಚೆಯ ಕೊಡೆಯ ಒಲು, ನೆಳಲಾಗಿ ಗಿಳಿಗಳ ಗಡಣ ಮಂಡಳಿಸಿದವು, ನೆಳಲಾಗಿ ಗಿಳಿಗಳ ಗಡಣ ಮಂಡಳಿಸಿದವು, ಗಗನದೊಳ ವನಾಂತರದೇ, ಗಗನದೊಳ ವನಾಂತರದೇ.
ಚಾಮರಸರ ರಸವತ್ತಾದ ಅರಣ್ಯದ ಬಣ್ಣನೆಯೊಂದಿಗೆ ಕರುಣಾರಸ ಪೂರ ಹರಿವ ಪರಿ ಇಲ್ಲಿ ಬಿಂಬಿತವಾಗಿದೆ. ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಎನ್ನುವಂತೆ ಅಲ್ಲಿ ಆಯಾಸದಿಂದ ನಡೆದು ಬಂದ ವೃದ್ಧ ಮುನೀಂದ್ರರಿಗೆ ಸ ತಮ್ಮ ಸಹಾಯಕ್ಕಾಗಿ ಕೈ ಚಾಚುವ ಒಂದು ಕೋತಿಗಳ ಹಿಂಡನ್ನು ಅವರು ಅಲ್ಲಿ ಕಂಡ್ರಂತೆ. ಹಾಗೆಯೇ ನದಿಯ ದಡದಲ್ಲಿ ತಪಕರ್ಮಗಳನ್ನು ನೆರವೇರಿಸಲು ನಡೆದು ಬರುವವರಿಗೆ ದಾರಿಯುದ್ದಕ್ಕೂ ಗಿಳಿಗಳ ಸಮೂಹ ಪಚ್ಚೆ ಅಥವಾ ಹಸಿರು ತಮ್ಮ ಕೊಡೆಯಂತೆ ಗುಂಪಾಗಿ ನೆರಳಾಗಿ ನಿಂತಿರುವ ಪರಿಯನ್ನ ಗಿಳಿಗಳ ಗಡಣ ಮಂಡಳಿಸಿಹವು ಗಗನದೊಳ ವನಾಂತರದೆ ಎಂದು ಬಣ್ಣಿಸ್ತಾರೆ.
ಆಸನ ಸ್ಥಿರರಾಗಿ, ಆಸನ ಸ್ಥಿರರಾಗಿ ತಪದುಪವಾಸದಿಂದಿಹವರಿಗೆ ನೆಮ್ಮುವ ದಾಸಿಯಾಗಿಯೇ ಮಂಡಲಿಸಿ ಮಲಗಾದ ಹೆಬ್ಬುಲಿಯ ಬೇಸರದೆ ಸೊಂಡಿಲಲಿ ಮೊಗೆ ತಂದಾಶ್ರಮಕ್ಕೆ ತಣ್ಣೀರ ಚಳೆಯವ ಸೂಸುತಿರುತಿಹ ಭದ್ರಹಸ್ತಿಯಲೊಪ್ಪಿತಾವನವು, ಭದ್ರಹಸ್ತಿಯಲೊಪ್ಪಿತಾವನವು.
ಮುಂದೆ ಆ ವನದಲ್ಲಿ ಅಲ್ಲಮರು ಕಂಡ ಕೆಲವು ಅಚ್ಚರಿಯ ದೃಶ್ಯಗಳು ಹೀಗಿವೆ. ಉಪವಾಸ ವ್ರತದಿಂದ ಬಳಲಿದ ಕೆಲವು ಮುನಿಗಳು ತಮ್ಮ ಸ್ಥಿರಾಸನದಲ್ಲಿಯೇ ಕುಳಿತಿರುವಾಗ ಅವರ ಬಳಿ ಬಂದು ಒರಗಲಿಕ್ಕೆ ದಾಸಿಯರಂತೆ ಆಸರೆಯಾದ ಹೆಬ್ಬುಲಿಯ ಗುಂಪನ್ನ, ಹಿಂಡನ್ನ ಅವರು ಕಾಣ್ತಾರೆ. ಹಾಗೆ ಬಳಲಿದವರಿಗೆ ಕೊಂಚವೂ ಬೇಸರಿಸದೆ ತಣ್ಣೀರನ್ನ ತಮ್ಮ ಸೊಂಡಲಿನಲ್ಲಿ ಮೊಗೆದು ತಂದು ಪ್ರೋಕ್ಷಿಸುವಂತಹ ಮನೋಹರಾಕೃತಿಯ ಆನೆಗಳು, ಹಾಗೆಯೇ ಆ ಆನೆಗಳು ತಮ್ಮ ಅಗಲವಾದ ಕಿವಿಗಳಿಂದ ಚಾಮರವನ್ನು ಬೀಸಿ ಗಾಳಿ ಹಾಕ್ತಾ ಇತ್ತಂತೆ. ಆಹಾ, ಎಂತಹ ಅದ್ಭುತ ವರ್ಣನೆ ಅಲ್ವೇ!
ಸಾವಧಾನದಲೊರಗಿ ಸಾವಧಾನದಲೊರಗಿ ಸಲೆ ಸಂಭಾವಿತಲಿಹ ಮುನಿಗಳಿಗೆ, ಸಾವಧಾನದಲೊರಗಿ ಸಲೆ ಸಂಭಾವಿತದಲಿಹ ಮುನಿಗಳಿಗೆ ನಿದ್ರಾ ವಿಳಾಸತೆ ಲೋಗರದಿಂದಳಿಯದ ಉಪಾಯದಲ್ಲಿ ತಾವೇ ಬಂದ ಪರ್ಣಶಾಲೆಯ ನೋವಿ ಬಾಗಿಲ ಕಾಯ್ದುಕೊಂಡಿಹ. ಆ ವನಾಂತದೊಳು ಅಲ್ಲಿಗಲ್ಲಿಗೆ ಪಂಚಮುಖ ನಿಖರ, ಅಲ್ಲಿಗಲ್ಲಿಗೆ ಪಂಚಮುಖ ನಿಖರ.
ಅಲ್ಲಿಂದ ಮುಂದೆ ನಡೆದು ಬರುವಾಗ ಬ್ರಹ್ಮೋಪದೇಶಗಳನ್ನು ಪಡೆಯುತ್ತಿರುವ ಕೆಲವು ವಟುಗಳ ಗುಂಪನ್ನು ನೋಡ್ತಾರೆ. ಆ ವಟುಗಳ ಗುಂಪಿಗೆ ಸಹಾಯಕವಾಗಿ ಕರಡಿ ಮತ್ತು ಹಂಸ ತಮ್ಮ ಅಭಯ ಹಸ್ತಗಳನ್ನು ಚಾಚಿ ನಿಂತ್ಕೊಂಡಿತ್ತಂತೆ. ಅದರೊಂದಿಗೆ ಕೆಲವು ವೃದ್ಧ ಕಪಿಗಳು ಆ ಹೋಮಕುಂಡವನ್ನು ಉರಿಸೋದಕ್ಕೆ ಅಥವಾ ಪ್ರಜ್ವಲಿಸೋದಕ್ಕೆ ಅಂತ ಹೇಳಿ ಸಮಿತ್ತುಗಳು ಅಂತ ಹೇಳಿದ್ರೆ ಸಣ್ಣ ಸಣ್ಣ ಕಡ್ಡಿಗಳು, ಅರಳಿ ಮತ್ತು ಮುತ್ತುಗದ ಕಡ್ಡಿಗಳನ್ನು ತಂದು ಆ ಹೋಮಕುಂಡಕ್ಕೆ ಅರ್ಪಿಸಿ ಆ ಜ್ವಾಲೆಯನ್ನು ಉರಿಸ್ತಾ ಇತ್ತಂತೆ ಆ ವೃದ್ಧ ಕಪಿಗಳು. ಹಾಗೂ ತಮ್ಮ ಮನಮೋಹಕ ರೆಕ್ಕೆಗಳಿಂದ ಬೀಸಣಿಗೆಯಂತೆ ಬೀಸಿ ಗಾಳಿ ಹಾಕುತ್ತಾ ನರ್ತಿಸುವ ನವಿಲುಗಳಿಂದ ಶೋಭಿಸುತ್ತಿತ್ತಂತೆ ಆ ವನದ ಸೌಂದರ್ಯ.
ಮುಂದೆ ಯಜ್ಞ ಯಾಗಾದಿಗಳನ್ನು, ಪೂಜಾ ಕೈಂಕರ್ಯಗಳನ್ನು ಪೂರ್ಣಗೊಳಿಸಿ ಸಾವಧಾನದಲ್ಲಿ ಸಲೆ ಸಂಭಾವಿತದಲ್ಲಿರುವ ಮುನಿಗಳು ತಮ್ಮ ಮನಸ್ಸನ್ನು ಒಂದೇ ಕಡೆ ಕೇಂದ್ರೀಕರಿಸಿ ನಿದ್ರೆಯ ಸೊಗವನ್ನು ಸೊಗಸನ್ನು ಸವಿಯುತ್ತಿರುವಾಗ ಆ ಗೌರವಾನ್ವಿತ ಋಷಿಮುನಿಗಳು ಜನಸಾಮಾನ್ಯರಿಂದ ಅಥವಾ ಯಾವುದೇ ರೀತಿಯ ಯಾವುದೇ ಕಾರಣಕ್ಕೂ ಭಂಗಗೊಳ್ಳದ ರೀತಿ ಪ್ರೀತಿಯಿಂದ ಪರ್ಣಶಾಲೆಯನ್ನು, ಹಸಿರೆಲೆಯಿಂದ ನಿರ್ಮಿತವಾದ ಆ ಬಾಗಿಲನ್ನು ಕಾಯುತ್ತಾ ಕುಳಿತಿದ್ವಂತೆ ಆ ಕಾಡಿನ ಸಿಂಹಗಳ ಸಮೂಹ. ಅಬ್ಬಬ್ಬ, ಎಂತಹ ದೃಶ್ಯ! ಪ್ರಾಣಿ ಮತ್ತು ಮಾನವರ ನಡುವೆ ಅದೆಂತಹ ಅದ್ಭುತ ಸಾಮರಸ್ಯವನ್ನು ಬೆಸೆದಿದ್ದಾರೆ.
ಬೇಹಧರ್ಮದ ಬೀಡು ಕರ್ಮ ಸಮೂಹದಾಗರ ಸಗುಣಯೋಗ ವ್ಯೂಹ ದೊಡ್ಡಣೆ ಜಾತಿ ವರ್ಣಾಶ್ರಮದ ನೆಲೆಗಾಡು. ಬೇಹಧರ್ಮದ ಬೀಡು ಕರ್ಮ ಸಮೂಹದಾಗರ ಸುಗುಣಯೋಗ ವ್ಯೂಹ ದೊಡ್ಡಣೆ ಜಾತಿ ವರ್ಣಾಶ್ರಮದ ನೆಲೆಗಾಡು. ಸ್ನೇಹದಂಬುದಿ ಯಜ್ಞವಿಧಿಯ ವಿವಾಹ ಶಾಲೆಯಿದೆಂಬ ಋಷಿ ಸಂದೋಹದಾಶ್ರಮವಿದ್ದುವ ಕಾನನದ ಮಧ್ಯದಲ್ಲಿ ಋಷಿ ಸಂದೋಹದ ಆಶ್ರಮವಿದ್ದುದ ಕಾನನದ ಮಧ್ಯದಲ್ಲಿ.
ಆ ಒಂದು ಅದ್ಭುತ ಕಾಡಿನ ಮಧ್ಯದಲ್ಲಿಯೇ ಎಲ್ಲರೂ ಇಷ್ಟಪಡುವಂತಹ, ಅಪೇಕ್ಷಿಸುವಂತಹ ಧರ್ಮದ ಬೀಡಾಗಿ, ಕರ್ಮ ಸಮೂಹದ ಗಣಿಯಾಗಿ, ಅಲ್ಲಿ ಒಳ್ಳೆಯ ಸುಗುಣ ಯೋಗಾಭ್ಯಾಸಿಗಳು, ಜಾತಿ ವರ್ಣಾಶ್ರಮಗಳ ನೆಲೆವೀಡಾಗಿ ಸ್ನೇಹ ಸಮುದ್ರ ರೂಪುಗೊಂಡು ವೇದಾರ್ಥಶಾಸ್ತ್ರ ಉಪನ್ಯಾಸಗಳು, ಯಜ್ಞ ವಿಧಿಗಳಿಗೆ ಸಾರಣೆ, ಪೂಜೆಗೆ ಅಣಿ ಮಾಡುವ ಮಂದಿ, ಮಂಗಳಕರವಾದ ಆ ಮಹಾಮನೆಯಂತೆ ಶಬ್ದ ಸಂಭ್ರಮದಿಂದ ತುಂಬಿ ತುಳುಕುತ್ತಿತ್ತು ಆ ವನದ ಸೊಬಗು. ಮುಂದಿನ ಕಾವ್ಯವನ್ನು ನೋಡೋಣ.